R S S ಇದೆಯಲ್ಲ, ಈ ಬಿಜೆಪಿಯ ಮಾತೃ ಸಂಸ್ಥೆ, ಜನಸಂಘದ ಮಾತೃ ಸಂಸ್ಥೆ. ಅದರ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್, ಮೊದಲನೇ ಅಧ್ಯಕ್ಷ ಹೆಡ್ಗೇವಾರ್. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯಿತು. ಸಂವಿಧಾನ ಅಂಗೀಕೃತ ಆದದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತ ಆರನೇ ತಾರೀಕು. ಆಮೇಲೆ ಈ ಗೋಲ್ವಾಲ್ಕರ್ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯವರೆಗೆ ಹೆಡ್ಗೇವಾರ್ ಇರ್ತಾನೆ, ಆರ್ ಎಸ್ ಎಸ್ನ ಹೆಡ್ಗೇವಾರ್. ಆಮೇಲೆ ಗೋಲ್ವಾಲ್ಕರ್ ಬರ್ತಾನೆ, ಗುರೂಜಿ ಅಂತ ಕರಿತೀವಿ ಅಲ್ಲ, ಗುರೂಜಿ ಅಂತ ಕರಿತೀವಿ.
ಸರಸಂಘ ಚಾಲಕ.
ಆ ಎಂಥವನ ಸರಸಂಘ ಚಾಲಕನ ಅಧ್ಯಕ್ಷ ಅಂತ ಅಂತ ಕರೆಯೋಣ. ಯಾಕೆ ಸರಸಂಘ ಸಂಚಾಲಕ ಅಂತ ಯಾಕೆ ಕರಿಬೇಕು ನಾವು? ಆರ್ ಎಸ್ ಎಸ್ ಅವ್ರು ಇಟ್ಕೊಂಡ್ರೆ ಇಟ್ಕೊಳ್ಳಿ, ನಾವು ಕರೆಯೋದು ಕರೆಯೋಣ. ಆರ್ ಎಸ್ ಎಸ್ನ ಸಂಸ್ಥಾಪಕ ಹೆಡ್ಗೇವಾರ್, ಆಮೇಲೆ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್. ಇವನು ಬಹಳ ವರ್ಷ ಇರ್ತಾನೆ, ಎಪ್ಪತ್ಮೂರನೇ ಇಸ್ವಿ ಅಲ್ಲ, ಎಪ್ಪತ್ಮೂರವರೆಗೂ ಇರ್ತಾನೆ ಇವ, ಎಪ್ಪತ್ಮೂರು. ಅವನು ಇಪ್ಪತ್ತು ಹದಿನೈದು ವರ್ಷ ಇರ್ತಾನೆ ಹೆಡ್ಗೇವಾರ್. ನೀವು ನೋಡಿ, ಇವರು ಯಾವತ್ತಾದ್ರೂ ಇಷ್ಟು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ನೈನ್ಟೀನ್ ಫಾರ್ಟಿ ಟೂ ವರೆಗೆ ಸ್ವಾತಂತ್ರ್ಯ ಹೋರಾಟ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ತೀವ್ರ ಆಯ್ತಲ್ಲ, ಯಾವತ್ತಾರು ಯಾರಾದರೂ ಭಾಗವಹಿಸಿದಾರ? ನೋಡೋಣ, ಹೇಳಿ ನೋಡೋಣ.
ಬಂಚ್ ಆಫ್ ಥಾಟ್ಸಲ್ಲೇ ಬರೆದವ್ರೆ.
ಯಾರಾದ್ರೂ ಸಾವರ್ಕರ್ ಆಗಲಿ, ಯಾರಾದರೂ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಪ್ರಾಣ ಕಳ್ಕೊಂಡವ್ರು ಇದ್ದಾರ? ಅವರು ಈಗ ದೇಶ ಪ್ರೇಮದ ಬಗ್ಗೆ ಪಾಠ ಹೇಳ್ಕೊಡ್ತಾರೆ. ನಾವು ಕಾಂಗ್ರೆಸ್ ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿ ಬಗ್ಗೆ ಪ್ರಾಣ ಪಾಠ ಹೇಳ್ಕೊಡೋದು.